ಮಹಾಕುಂಭಮೇಳದ ಮೊನಾಲಿಸಾ ಅಂತಾನೆ ಫೇಮಸ್ ಆಗಿರೋ ಈ ಹುಡುಗಿಯ ಹೆಸರು monalisa bhonsle. ಉತ್ತರ ಪ್ರದೇಶದ ಸುಂದರಿ. ಈ ಹುಡುಗಿ ಮಹಾಕುಂಭಮೇಳದಲ್ಲಿ ಮಾಡ್ತಾ ಇರೋದು ಮಾಲೆಗಳ ವ್ಯಾಪಾರ. ಕಂದು ಕಣ್ಣುಗಳು, ಕಪ್ಪು ಮೈ ಬಣ್ಣದ ಈಕೆ ಬ್ರೌನ್ I beauty ಅಂತಾನೆ ಫೇಮಸ್ ಆಗಿದ್ದಾರೆ. ಕೋಟ್ಯಾಂತರ ಭಕ್ತರು, ನಾಗ ಸಾಧುಗಳು, ಸಾಧು ಸಂತರ ನಡುವೆ ಈ ಹುಡುಗಿ ಒಂದು ವಿಡಿಯೋದಿಂದ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಹೋದ್ರು. ಈಕೆಯ ವಿಡಿಯೋ ಮಾಡಿದ್ಯಾರು ಅನ್ನೋದೇ ಗೊತ್ತಿಲ್ಲ. ಈಕೆ ಈಗ ಇಡೀ ಮಹಾಕುಂಭಮೇಳದ ಅಟ್ರಾಕ್ಟಿವ್ ಗರ್ಲ್. ಮೂಲತಃ ಈ ಹುಡುಗಿ ಇಂದೋರ್ನವರು. ಕಣ್ಣುಗಳು, ಚೂಪಾದ ಮೂಗು, ಉದ್ದನೆಯ ಕೂದಲು ಈಕೆಯ ಸೌಂದರ್ಯವನ್ನ ಎಮ್ಮುಡಿ ಮಾಡಿದೆ. ಈಕೆಯ ಒಂದೊಂದು ವಿಡಿಯೋ ಕೋಟಿಗಟ್ಟಲೆ ವ್ಯೂಸ್ ಪಡ್ಕೊಂಡಿದೆ. ಆದ್ರೆ ಇದರಿಂದ ಈಕೆಗೇನಾದ್ರೂ ಲಾಭವಾಯ್ತಾ ಅಂತ ನೋಡಿದ್ರೆ ಇಲ್ಲ. ಈಕೆ ಕಣ್ಣಿಗೆ ಬಿದ್ದ ಕೂಡಲೇ ಜನ ಸೆಲ್ಫಿ, ಫೋಟೋ ಮತ್ತು ವಿಡಿಯೋ ತಗೊಳ್ತಿದ್ದಾರಂತೆ. ಆದ್ರೆ ಈಕೆಯ ಹಾರಗಳನ್ನ ಕೊಳ್ಳೋರೇ ಇಲ್ಲವಂತೆ.
बड़े हो गए, जहाँ जहाँ इनका मेला लगता वहाँ जाते हैं हम।
और बाबा लोग दिल के बहुत सच्चे होते हैं, यानी कि जो भी माला है आप दिल से दोगे तो वो दे देते हैं, है ना?
बहुत सच्चे। दे देते हैं, कभी मना नहीं करेंगे। और ऐसे तो लेते ही नहीं।
आम आदमी को बहुत कम लेते हैं, आम आदमी बहुत कम लेते हैं,
बहुत कम लेते हैं। बाबा ही लोग इससे ज्यादा लेते हैं।
बाबा लोग ही ज्यादा।
उनका श्रृंगार होता है माला रुद्राक्ष।
अच्छा, ये आपने कौन सी माला दी बाबा जी को?
मुंडमाला।
मुंड माला। ये क्या क्या होता है, थोड़ा माला के बारे में, उसके बारे में बता।
ये मुंडमाला होता है, पत्थर का होता है, लेकिन साधु संत पहनते हैं।
ಈಕೆಯ ತಂದೆ ಸಾವಿರಾರು ಹಾರಗಳನ್ನ ರೆಡಿ ಮಾಡಿ ಮಾರಾಟಕ್ಕೆ ಕಳಿಸಿದ್ದಾರೆ. ವೈರಲ್ ಆಗ್ತಿರೋ ಮಗಳ ವಿಡಿಯೋ, ಫೋಟೋ ನೋಡಿ ಈಕೆಯ ತಂದೆ ಅಪ್ಸೆಟ್ ಆಗಿದ್ದಾರಂತೆ. ಯಾಕಂದ್ರೆ ಹಾರಗಳು ಮಾರಾಟವಾಗಿ ದುಡ್ಡು ಬಂದ್ರೆ ಈಕೆಯ ಮತ್ತು ಈಕೆಯ ಕುಟುಂಬದ ಹೊಟ್ಟೆ ತುಂಬಬೇಕು. ಆದ್ರೆ ಅದಾಗ್ತಿಲ್ಲ. ಅದನ್ನೇ ಬೇಜಾರು ಪಟ್ಕೊಂಡು ಹೇಳ್ಕೊಳ್ತಿರೋ ಮೊನಾಲಿಸಾ ಬಿಸ್ನೆಸ್ಸೇ ಆಗ್ತಿಲ್ಲ ಅಂತ ಬೇಸರದಿಂದ ಹೇಳ್ಕೋತಾರೆ. ಆದ್ರೆ ಜನ ಹೇಗಿದ್ದಾರಪ್ಪ ಅಂದ್ರೆ ಆಕೆ ಬೇಜಾರು ಮಾಡ್ಕೊಂಡ್ರು ಎಷ್ಟು ಚೆನ್ನಾಗಿ ಕಾಣ್ತಾಳೆ ನೋಡು, ವಾವ್ ವಾವ್ ಅಂತಿದ್ದಾರೆ. ಕುಂಭಮೇಳ ಮುಗಿಯೋ ಹೊತ್ತಿಗೆ ಈಕೆಗೆ ಯಾವುದಾದ್ರೂ ಮಾಡೆಲಿಂಗ್ ಕಂಪನಿಯಿಂದ ಆಫರ್ ಸಿಗಬಹುದು. ಆಗ ಈಕೆಯ ಕಂಪ್ಲೀಟ್ ಲೈಫ್ ಚೇಂಜ್ ಆಗಬಹುದು ಅಂತಿದ್ದಾರೆ ನೆಟಿಜನ್ಸ್.
आप कहाँ से हो?
इंदौर।
इंदौर से। आपका इंस्टाग्राम फेसबुक नहीं है?
है।
तो फिर आप तो फेमस हो गए, तो फिर आपके फॉलोअर तो बढ़ेंगे, तो फायदा है ना आपको।
और क्या आपको फायदा है बहुत।
आपके फॉलोअर बढ़ेंगे, आपके पैसे आएंगे ना। आप आज आप माला बेच रही हो, कल को आप मतलब करोड़ों रुपए कमाएंगे, ये तो बहुत अच्छी बात है आपके लिए।
ये देखो, ये भाई आया है, माला लेके आया है। क्यों आया भाई?
ಆದ್ರೆ ಈಕೆಗೆ ಬಿಸ್ನೆಸ್ ಆಗಿದೆಯೋ ಇಲ್ವೋ ಅದು ಬೇರೆ ಪ್ರಶ್ನೆ. ಈಕೆಯ ವಿಡಿಯೋ ಮಾಡಿಕೊಂಡು ದುಡ್ಡು ಮಾಡೋ ಜನ ಮಾತ್ರ ಫುಲ್ ಖುಷಾಗಿದ್ದಾರೆ.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.